Kalburgi ನಗರದಲ್ಲಿರುವ ಬೀದಿ ಬದಿಯಲ್ಲಿರುವ ಅನಾಥ ವೃದ್ಧ ವೃದ್ಧೆಯರನ್ನು ನಮ್ಮನ್ನು ಸಂಪರ್ಕಿಸಿ ಅಥವಾ ಕರೆತಂದು ನಮ್ಮ ವೃದ್ಧಾಶ್ರಮಕ್ಕೆ ಬಿಡಬೇಕು ಎಂದು ಭಾಗ್ಯಜ್ಯೋತಿ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷೆ ಗಂಗಮ್ಮ ಮನವಿ ಮಾಡಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲಬುರಗಿ ನಗರದ ಪ್ರಮುಖ ಸ್ಥಳಗಳಾದ ಕೇಂದ್ರ ಬಸ್ ನಿಲ್ದಾಣ, ರೈಲ್ವೆ ಸ್ಟೇಷನ್, ಸೂಪರ್ ಮಾರ್ಕೆಟ್ ಹೀಗೆ ಇನ್ನಿತರೆ ಸ್ಥಳಗಳಲ್ಲಿ ವೃದ್ಧ ವೃದ್ಧೆಯರು ಅನಾಥವಾಗಿ ಮಲಗಿರುತ್ತಾರೆ. ಅಂತವರನ್ನು ನಮ್ಮ ಗಮನಕ್ಕೆ ತಂದು ಅವರಿಗೊಂದು ನೆಲೆ ನೀಡುವ ಉದ್ದೇಶದಿಂದ ನಮ್ಮ ವೃದ್ಧಾಶ್ರಮದಲ್ಲಿ ಅವರಿಗೆ ಆಶ್ರಯ ನೀಡಲಾಗುತ್ತದೆ. ಅನಾಥ ವೃದ್ಧ ವೃದ್ಧೆಯರನ್ನು ಸೂಕ್ತ ಚಿಕಿತ್ಸೆಯಾದ ನಂತರ ಅವರಿಗೆ ಆಶ್ರಯ ನೀಡಲು ಸಂಪರ್ಕಿಸಬೇಕು ಎಂದು ಮನವಿ ಮಾಡಿದರು.
ಈಗ ಸಾಕಾಗಷ್ಟು ಅನಾಥರು, ಈಗ ಇಪ್ಪತ್ತೆಂಟು ತಿಂಗಳು ಹಿಡಿದು ನಾನು ಆಶ್ರಮ ನಡೆಸ್ಲತ್ತ ಇದ್ದೀನಿ. ಸಾಕಾಗಷ್ಟು ಅನಾಥರಿಗೆ ಇಟ್ಕೊಂಡಿನಿ ನಾನು. ಯಾಕಂದ್ರೆ ಈಗ ಬ್ಯಾಸ್ಗಿ ಅದ, ಎಲ್ಲರೂ ಕೆಲವೊಬ್ರು ಬಸ್ ಸ್ಟ್ಯಾಂಡ್ ಬಲ್ಲಿ ಕುಂತಿರ್ತಾರ, ಕೆಲವೊಬ್ಬರು ಆ ಹೋಟೆಲ್ ಬಲ್ಲಿ, ಬಸ್ ಸ್ಟ್ಯಾಂಡ್ ಬಲ್ಲಿ, ಸ್ಟೇಷನ್ ಬಲ್ಯಾಕ ಎಲ್ಲೆಲ್ಲೋ ಕುಂತಿರ್ತಾರ. ಅಂತ ಅನಾಥರು ಎಲ್ಲಾದ್ರೂ ಕಂಡ್ರು ಅಂದ್ರೆ ಅವ್ರಿಗೆ ತಂದ್ ಕಿಶಿಂದು ನಮ್ಮ ಆಶ್ರಮಕ್ಕೆ ಒಪ್ಪಸಂತ ಕೆಲಸ ಮಾಡ್ಬೇಕಂತೇಳಿ ನಾನು ಇವತ್ತು ಪ್ರೆಸ್ ಮೀಟಿಂಗ್ ಮಾಡಿದ ಉದ್ದೇಶ ಇಷ್ಟೇ ರೀ. ಸ್ವಲ್ಪ ಎಲ್ಲರೂ ನನಗೆ ಸಹಕಾರ ಕೊಡ್ಬೇಕ್ರಿ.
ಅಲ್ಲ, ಈಗ ಇಪ್ಪತ್ತೆರಡು ತಿಂಗಳಂದ್ರೆ ಎಷ್ಟು ವೃದ್ಧರು ಅದಾರ ನಿಮ್ಮಲ್ಲಿ?
ನನ್ನ ಬಲ್ಲಿ ಹದಿನೈದು ಜನ ಅರ ರೀ.
ಈಗಾಗಲೇ
ಹ್ಞೂ ಆರು ಜನ ತೀರ್ಕೊಂಡಾರ್ರಿ.
ಒಂದು ನಿಮಿಷ.
ಇದು ಪ್ಲೇಸ್ ಎಲ್ಲ ಇದು
ಕಾಕಡೆ ಚೌಕ್ ರೀ, ಸ್ವಿಮ್ಮಿಂಗ್ ಪೂಲ್ ಹತ್ರ ರೀ.
ಆ ಕಡೆ ಚೌಕ.
ಹ್ಞೂ
ಅಲ್ಲ, ಈ ಭಾಗದವ್ರು ಜಾಸ್ತಿ ಇರೋದಾ? ಈ ಭಾಗದ ಈ ಭಾಗದವರ ಇರೋದಾ ಹದಿನೈದು ಜನ ವೃದ್ಧರು?
ಏನ್ರಿ? ಇಲ್ಲ ರೀ, ಎಲ್ಲ ಭಾಗದವ್ರ ರೀ.
ಯಾ
ಕೆಲವೊಬ್ರು ಪೊಲೀಸರೇ ತಂದ್ಬಿಟ್ರ, ಕೆಲವೊಬ್ರು ಡಾಕ್ಟ್ರುಗಳೇ ತಂದ್ಬಿಟ್ಟಾರ್ರಿ.
ಅಲ್ಲ, ಯಾವ ಭಾಗದವರು ಅಂದಾಜು, ಯಾವ ಊರದವರು, ಯಾವ ಜಿಲ್ಲಾದವರು?
ಹೆಸರು ಹೆಸರು ನಿನಗೆ?
ಇಲ್ಲ ರೀ, ಚುಂಚೋಳಿ, ವಾಡಿ, ಗುಲ್ಬರ್ಗದವ್ರಿ.
ಯಾವ ಏರಿಯಾ?
ಈ ಈಗ ಎಷ್ಟು ಮಂದಿ ರಮ್ಮ ಪ್ರೆಸೆಂಟ್ ನಿಮ್ಮ?
ಈಗ ಹದಿನೈದು ಜನ ಅರ ಸರ್.
ಹದಿನೈದು ಜನ.
ಹ್ಞೂ
ಅವರಿಗೆಲ್ಲ ಹೆಂಗ್ ಮಾಡ್ತಮ್ಮ ಇದು
ಉಪಚಾರ?
ಉಪಚಾರ? ಈಗ ದುಡ್ಡು ಬೇಕಲ್ಲ ಅವರಿಗೆಲ್ಲ.
ಸರ್, ನಮ್ಮ ಮನೆಯವರು ನನ್ನ ಮಗ ದುಡಿತಾರ್ರಿ. ನಾವು ಮೂರು ಜನ ಮನ್ಯಾಗ ಮಾಡ್ಕೋತೀವ್ರಿ ಅವ್ರಿಗೆ ವ್ಯವಸ್ಥೆ.
ನಿಮ್ಮ ವೈಯಕ್ತಿಕ ಹಣದಿಂದ ಅವರಿಗೆಲ್ಲ
ಇವೆಲ್ಲ ವ್ಯವಸ್ಥೆ ಮಾಡ್ತೀವಿ ರೀ. ಹಾಂ ರೀ ಸರ್.
ಹಾಂ ಸರ್.
Very good, very good, ಒಳ್ಳೆಯದು.
ಹ್ಞೂ ನಮ್ಮ ಮನೆಯವರು we are L mall supply ಮಾಡ್ತಾರ್ರಿ, ಮೆಡಿಕಲ್ ಮಾಲ್
ಏನ್ ಮಾಡ್ತಾರೆ?
ಇಲ್ಲಿ ಇವೆಲ್ಲ ಜೇರಿ ಕ್ರಾಸ್ ರೀ, ಬಸ್ ಪಾರ್ಸಲ್ ಬರ್ತಾವೆ ರೀ.
ಸಪ್ಲೈ.
ಅಲ್ಲಿ ಮೆಡಿಸಿನ್ ಸಪ್ಲೈ ಮಾಡ್ತೇವೆ ರೀ.
ಹ್ಮ್.
ಈ ಕಡೆ ಗಂಗಾ ಮಹಾಲಕ್ಷ್ಮಿ
ಏನು ಮಾಡ್ತಾರೆ ಸರ್ ಅವರು?
ಇವೆಲ್ಲ ಟ್ರಾವೆಲ್ಸ್ ರೀ, ಬಸ್ ಪಾರ್ಸಲ್ ರೀ. ಇವು ಮೆಡಿಸಿನ್ ಬರ್ತಾವೆ ರೀ, ಸಪ್ಲೈ ಮಾಡ್ತೇವೆ ರೀ.
ಸರ್ವಿಸ್ ಸರ್, we are ಎಲ್ಲ ಕೆಲಸ ಮಾಡ್ತಾರೆ.
ಹಾಂ ರೀ. ನೋಡಿ, ನಮ್ಮ ಗಾಡಿ ಗೂಡ್ಸ್ ಗಾಡಿ ಇದೆ ಸರ್.
ಬೇರೆ ಕಡೆ ಎಲ್ಲಿ ಫಂಡ್ ತಗೋ ನೀವು ನಿಮ್ಮದು?
ಎಲ್ಲಿ ತೊಗೊಂಡಿಲ್ರಿ ಸರ್ ಇಲ್ಲಿ ತಕ ರೀ.
ಇಲ್ಲ
ಎಷ್ಟು ವರ್ಷ ಆಯ್ತು ಇದು ಸ್ಟಾರ್ಟ್ ಮಾಡಿ?
ಇಪ್ಪತ್ತೆಂಟು ತಿಂಗಳು ಐತ್ರಿ ಸರ್.
ಇಪ್ಪತ್ತೆಂಟು ತಿಂಗಳು.
ಹ್ಞೂ ಏನ್ರಿ ಸರ್?
ಅಲ್ಲ, ಯಾಕೆ ಮಾಡ್ಬೇಕಂತ ಉದ್ದೇಶ ಏನು? ನೀವು ಅನಾಥಾಶ್ರಮ ಮಾಡ್ಬೇಕಂತ ಯಾಕೆ ಅನಿಸ್ತು? ಇಷ್ಟೆಲ್ಲ ಮಕ್ಕಳು ಇದಾರೆ ನಿಮ್ಮಲ್ಲಿ.
ಇಷ್ಟೆಲ್ಲ ಇದ್ರೆ ನಾವು ಬರಳಿಗೆ ಏನು ತಂದಿಲ್ರಿ, ಹೋಗಳಿಗೆ ಏನು ಒಯ್ಯೋದಿಲ್ರಿ. ಇರೋ ತಕ ಏನು ಮಾಡ್ಬೇಕು ಅಷ್ಟು ಮಾಡ್ಬೇಕಂತ ಮಾಡೀವ್ರಿ. ಯಾಕಂದ್ರೆ ನಮ್ಮ ಮಕ್ಳಿಗೆ, ಯಾಕಂತಂದ್ರೆ ಜನ ಸೇವೆ ಮಾಡ್ಬೇಕಂತ ಅನ್ಕೊಂಡ್ ಕೇಶಂದ್ರಿ ನಮ್ಮ ಮಕ್ಳಿಗೂ ಕೇಳ್ದೇವ್ರಿ, ಮಾಡ್ ಮಾಡ್ಬೇಕಲ್ಲತ್ತೀವಿ ಅಂತೇಳಿ.
ಜನ ಸೇವೆ ಸರ್.
ಆಯ್ತು ನೋಡ್ರಿ ಮಮ್ಮಿ ಮಾಡಮ್ರಿ ಅಂತೇಳಿ.
ಅಲ್ಲ, ಮಕ್ಕಳು ಸ್ಟಡಿ ಮಾಡಲ್ಲ ರೀ, ಓದಲ್ಲ ಅವರು?
ಹೇಳ್ ಸರ್, ಇವ್ನಿಗೆ ಕೊಪ್ಪಳಕ್ಕೆ ಹಾಕಿದ್ದಾರೆ ಸಾಲಿ.
ನಂದು I T I ಮುಗ್ದಣ್ಣ, I T I second year ಮುಗ್ದ.
I T I.
ಹ್ಞೂ
ಮಗಳು ಮಕ್ಕಳು ಅವ್ರಿಬ್ಬರು
ಇವರಿಬ್ಬರು ಹೆಣ್ಮಕ್ಳು ರೀ, ಒಬ್ಬ ಗಂಡಸ ಮಗ ರೀ.
ಅವ್ರೇನು ಓದ್ತಾರೆ?
ಮಗಳು ಹತ್ತನೇ ಕಲ್ತು ಬಿಟ್ಟಾಳ್ರಿ. ಆಕೆ ಒಬ್ಬಾಕೆ ಹುಡುಗಿ ಆರನೇ ಓದ್ತಾಳ್ರಿ ಆಕೆ.
ಆಕೆ ಹುಡುಗಿ ಹೋಗ್ತಾಳ್ರಿ.
ಜಾಗ ಎಲ್ಲ ಸ್ವಂತ ನಿಮ್ಮದೇ ಅದ?
ಇಲ್ರಿ, ಎಲ್ಲ ಬಾಡಿಗೆ ರೀ.
ಬಾಡಿಗೆ ಇದೆ ರೀ.
ಹ್ಞೂ
ಅಲ್ಲಿ ಇಷ್ಟೆಲ್ಲ ಹೆಂಗ್ ಹೆಂಗ್ ಮೇಂಟೈನ್ ಮಾಡ್ತೀರಿ? ನಂಗೆ ಅರ್ಥ ಆಗಲ್ಲ.
ಪ್ರತಿನಿತ್ಯ ಹೆಂಗ್ ಮಾಡ್ತೀರಿ ನೀವು?
ಏನ್ರಿ?
ಅವ್ರಿಗೆ ಊಟ ಏನೇನು ಕೊಡ್ತೀರಿ?
ಮುಂಜಾನೆ ಚಾ ನಾಷ್ಟ ಕೊಡ್ತೀವಿ ರೀ, ಮಧ್ಯಾಹ್ನದಾಗ ಚಪಾತಿ ರೀ, ರೊಟ್ಟಿ ರೀ ಕೊಡ್ತೀವಿ ರೀ, ಸಂಜೆಗೆ ಅನ್ನ ಸಾಂಬಾರು ರೀ.
ಬೇರೆ ಏನಾರ ಕಾಂಟ್ರಿಬ್ಯೂಷನ್ ಕಲೆಕ್ಟ್ ಮಾಡಕತ್ತೀರೇನ್ರಿ ಇದ್ರ ಸಲುವಾಗಿ?
ಏನ್ರಿ ಸರ್? ಇನ್ನು ಇಲ್ಲಿವರೆಗೂ ಎಲ್ಲಿ ಮಾಡಿಲ್ರಿ ಸರ್, ಮಾಡಿಲ್ರಿ.
ಇನ್ನೂ ಮಾಡಿಲ್ಲ ಇಲ್ಲಿ. ಮುಂದೆ
ಮಾಡ್ಬೇಕನ್ನೋ ಉದ್ದೇಶ ಭೀ ಇಲ್ರಿ ಸರ್. ಅವ್ರಾಗ ಅವ್ರು ಕೊಡ್ತೀನಿ ಅಂತಂದ್ರೆ ತೋತೀನಿ ರೀ.
ಹಾಂ.
ಯಾಕಂತಂದ್ರೆ ಈಗಿನಷ್ಟಕ್ಕರೆ ಮಗ ಗಂಡ ದುಡಿಗತ್ತಾರ್ರಿ, ಈಗಿನಷ್ಟಕ್ಕೆ ನನಗೇನು ಪ್ರಾಬ್ಲಮ್ ಇಲ್ರಿ.
ಅಲ್ಲ, ಯಾರಾದ್ರು ಮುಖಂಡರು, ರಾಜಕೀಯ ಮುಖಂಡರಾಗಲಿ, ಶ್ರೀಮಂತರಾಗಲಿ, ಬರ್ತ್ಡೇಗೋಸ್ಕರ ಬಂದಿರ್ತಾರೆ.
ಯಾರು ಇಲ್ಲಿ ತನಕ ಬಂದಿಲ್ರಿ ಸರ್, ಇಲ್ಲಿ ತನಕ ಯಾರೂ ಬಂದಿಲ್ರಿ, ಯಾರಿಗೂ ಕೇಳಿಲ್ಲ ಇಲ್ರಿ ನಾನು.
ಬಿಲ್ವ ಆಸ್ಪತ್ರೆ ಕಲಬುರಗಿ ಜಿಲ್ಲೆಯ ಪ್ರತಿಷ್ಠಿತ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಖ್ಯಾತ ವೈದ್ಯರಾದ ಡಾಕ್ಟರ್ ರೇಣು ಪ್ರಸಾದ ಚಿಕ್ಕಮಠ ಸಾರಥ್ಯದಲ್ಲಿ ಖ್ಯಾತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಪ್ರಪ್ರಥಮ ಬಾರಿಗೆ robotic hip and knee replacement ಚಿಕಿತ್ಸೆ ನೀಡುತ್ತಿರುವ ಏಕೈಕ ಆಸ್ಪತ್ರೆ ಬಿಲ್ವ ಆಸ್ಪತ್ರೆಯಾಗಿದೆ. ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, haematology, endocrinology, E N T ಮತ್ತು ophthal, general physician, urology, nephrology, radiology, dialysis, advance I C U and advance O T setup, ಅತ್ಯಾಧುನಿಕ ಸೌಲಭ್ಯವುಳ್ಳ facility, twenty four into seven emergency trauma center. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಲ್ವ ಆಸ್ಪತ್ರೆ, beside Ambabhavani temple, New Jevargi road, Kalaburagi. Phone number seven four two zero nine seven two seven one nine.